March ಹತ್ತು. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ಪ್ರೋತ್ಸಾಹದ ನೀರು, ಜಾನ್ ಬ್ಲೇಸ್ ಅವರಿಂದ. ಇಂದಿನ ಸತ್ಯವೇದದ ಭಾಗ ಒಂದು ಥೆಸಲೋನಿಕದವರಿಗೆ ಅಧ್ಯಾಯ ಐದು ವಚನ ನಾಲ್ಕರಿಂದ ವಚನ ಹನ್ನೊಂದರವರೆಗೆ. ಆದರೆ ಸಹೋದರರೇ, ಆ ದಿನವು ಕಳ್ಳನಂತೆ ನಿಮ್ಮ ಮೇಲೆ ಬರತಕ್ಕದ್ದಲ್ಲ. ನೀವು ಕತ್ತಲೆಯಲ್ಲಿರುವವರಲ್ಲ, ನೀವೆಲ್ಲರೂ ಬೆಳಕಿನವರೂ ಹಗಲಿನವರೂ ಆಗಿದ್ದೀರಷ್ಟೇ. ನಾವು ರಾತ್ರಿಯವರೂ ಅಲ್ಲ, ಕತ್ತಲೆಯವರೂ ಅಲ್ಲ. ಆದ ಕಾರಣ ನಾವು ಇತರರಂತೆ ನಿದ್ದೆ ಮಾಡದೆ ಎಚ್ಚರವಾಗಿರೋಣ, ಸ್ವಸ್ಥಚಿತ್ತರಾಗಿರೋಣ. ನಿದ್ದೆ ಮಾಡುವವರು ರಾತ್ರಿಯಲ್ಲಿ ನಿದ್ದೆ ಮಾಡುತ್ತಾರೆ, ಅಮಲೇರುವವರು ರಾತ್ರಿಯಲ್ಲಿ ಅಮಲೇರುತ್ತಾರಷ್ಟೇ. ನಾವಾದರೋ ಹಗಲಿನವರಾಗಿರಲಾಗಿ ವಿಶ್ವಾಸ ಪ್ರೀತಿಗಳೆಂಬ ವಜ್ರಕವಚವನ್ನೂ ರಕ್ಷಣೆಯ ನಿರೀಕ್ಷೆಯೆಂಬ ಶಿರಸ್ತ್ರಾಣವನ್ನೂ ಧರಿಸಿಕೊಂಡು ಸ್ವಸ್ಥಚಿತ್ತರಾಗಿರೋಣ. ಯಾಕಂದರೆ ದೇವರು ನಮ್ಮನ್ನು ತನ್ನ ಕೋಪಕ್ಕೆ ಗುರಿಯಾಗಬೇಕೆಂದು ನೇಮಿಸದೆ, ನಾವು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕವಾಗಿ ರಕ್ಷಣೆಯನ್ನು ಸಂಪಾದಿಸಿಕೊಳ್ಳಬೇಕೆಂದು ನೇಮಿಸಿದನು. ನಾವು ಎಚ್ಚರವಾಗಿದ್ದರೂ ಸರಿಯೇ, ನಿದ್ರೆಯಲ್ಲಿದ್ದರೂ ಸರಿಯೇ, ತನ್ನ ಜೊತೆಯಲ್ಲಿಯೇ ಜೀವಿಸಬೇಕೆಂದು ಆತನು ನಮಗೋಸ್ಕರ ಸತ್ತನು. ಆದದರಿಂದ ನೀವು ಈಗ ಮಾಡುತ್ತಿರುವ ಪ್ರಕಾರವೇ ಒಬ್ಬರನ್ನೊಬ್ಬರು ಸಂತೈಸಿಕೊಳ್ಳುತ್ತಾ, ಒಬ್ಬರ ಭಕ್ತಿಯನ್ನೊಬ್ಬರು ವೃದ್ಧಿಪಡಿಸುತ್ತಾ ಇರ್ರಿ. ಮುಖ್ಯ ವಚನ. ಆದದರಿಂದ ನೀವು ಈಗ ಮಾಡುತ್ತಿರುವ ಪ್ರಕಾರವೇ ಒಬ್ಬರನ್ನೊಬ್ಬರು ಸಂತೈಸಿಕೊಳ್ಳುತ್ತಾ, ಒಬ್ಬರ ಭಕ್ತಿಯನ್ನೊಬ್ಬರು ವೃದ್ಧಿಪಡಿಸುತ್ತಾ ಇರ್ರಿ. ಒಂದು ಥೆಸಲೋನಿಕದವರಿಗೆ ಅಧ್ಯಾಯ ಐದು ವಚನ ಹನ್ನೊಂದು. ನಾನು ಅದನ್ನು ಲೀನ್ ಟು ಗ್ರೀನ್ ಅದ್ಭುತ ಎಂದು ಕರೆಯುತ್ತೇನೆ. ಇದು ಹದಿನೈದು ವರ್ಷಗಳಿಗಿಂತಲೂ ಹೆಚ್ಚು ಕಾಲ ಪ್ರತಿ ವಸಂತಕಾಲದಲ್ಲಿ ಸಂಭವಿಸುತ್ತದೆ. ಚಳಿಗಾಲದ ತಿಂಗಳುಗಳಿಂದ ಹೊರಬರುವಾಗ ನಮ್ಮ ಹೊಲದಲ್ಲಿನ ಹುಲ್ಲು ಧೂಳಿನ ಮತ್ತು ಕಂದು ಬಣ್ಣದ್ದಾಗಿದೆ. ಎಷ್ಟರ ಮಟ್ಟಿಗೆ ಸಾಂದರ್ಭಿಕ ದಾರಿಹೋಕನು ಅದು ಸತ್ತಿದೆ ಎಂದು ನಂಬಬಹುದು. ಅಮೆರಿಕಾದ ಪಶ್ಚಿಮ ರಾಜ್ಯವಾದ ಕೊಲೊರಾಡೋ ಪರ್ವತಗಳಲ್ಲಿ ಹಿಮವನ್ನು ಹೊಂದಿದೆ, ಆದರೆ ಬಯಲು ಪ್ರದೇಶದ ಹವಾಮಾನವು ಮುಂಭಾಗದ ಶ್ರೇಣಿ ಒಣಗಿರುತ್ತದೆ. ಹೆಚ್ಚಿನ ಬೆಚ್ಚಗಿನ ತಿಂಗಳುಗಳಲ್ಲಿ ಬರ ಎಚ್ಚರಿಕೆಗಳಿಂದ ತುಂಬಿರುತ್ತವೆ. ಆದರೆ ಪ್ರತಿ ವರ್ಷ ಮೇ ಅಂತ್ಯದ ವೇಳೆಗೆ ನಾನು ಸ್ಪ್ರಿಂಕ್ಲರ್ಗಳನ್ನು ಆನ್ ಮಾಡುತ್ತೇನೆ. ದೊಡ್ಡ ಪ್ರಮಾಣದ ನೀರಲ್ಲ, ಆದರೆ ಸರಳವಾಗಿ ಸಣ್ಣ, ಸ್ಥಿರವಾದ ನೀರು ಹಾಕುವುದು. ಮತ್ತು ಸುಮಾರು ಎರಡು ವಾರಗಳಲ್ಲಿ ಒಣ ಮತ್ತು ಕಂದು ಬಣ್ಣವು ಸೊಂಪಾದ ಮತ್ತು ಹಸಿರು ಬಣ್ಣವನ್ನು ನಿರ್ಮಿಸುತ್ತದೆ. ಆ ಹಸಿರು ಹುಲ್ಲು ನನಗೆ ಪ್ರೋತ್ಸಾಹವು ಮಹತ್ವವು ಎಷ್ಟು ಎಂಬುದನ್ನು ನೆನಪಿಸುತ್ತದೆ. ಅದು ಇಲ್ಲದೆ ನಮ್ಮ ಜೀವನ ಮತ್ತು ನಮ್ಮ ನಂಬಿಕೆಯು ಬಹುತೇಕ ನಿರ್ಜೀವವಾದದ್ದನ್ನು ಹೋಲುತ್ತದೆ. ಆದರೆ ಸ್ಥಿರವಾದ ಪ್ರೋತ್ಸಾಹವು ನಮ್ಮ ಹೃದಯಗಳು, ಮನಸ್ಸುಗಳು ಮತ್ತು ಆತ್ಮಗಳಿಗೆ ಏನು ಮಾಡಬಹುದು ಎಂಬುದು ಆಶ್ಚರ್ಯಕರವಾಗಿದೆ. ಪೌಲನು ಥೆಸಲೋನಿಕದವರಿಗೆ ಬರೆದ ಮೊದಲ ಪತ್ರವು ಈ ಸತ್ಯವನ್ನು ಒತ್ತಿಹೇಳುತ್ತದೆ. ಜನರು ಆತಂಕ ಮತ್ತು ಭಯದಿಂದ ಒದ್ದಾಡುತ್ತಿದ್ದರು. ಅವರ ನಂಬಿಕೆಯನ್ನು ಬಲಪಡಿಸುವ ಅಗತ್ಯವಿದೆ ಎಂದು ಪೌಲನು ನೋಡಿದನು. ಒಬ್ಬರನ್ನೊಬ್ಬರು ಉತ್ತೇಜಿಸುವ ಮತ್ತು ಒಬ್ಬರನ್ನೊಬ್ಬರು ರೂಪಿಸುವ ಉತ್ತಮ ಕೆಲಸವನ್ನು ಮುಂದುವರಿಸಬೇಕೆಂದು ಅವರು ಒತ್ತಾಯಿಸಿದರು. ಅಂತಹ ಚೈತನ್ಯವಿಲ್ಲದೆ ಅವರ ನಂಬಿಕೆಯು ಬತ್ತಿಹೋಗಬಹುದು ಎಂದು ಅವನಿಗೆ ತಿಳಿದಿತ್ತು. ಪೌಲನು ಇದನ್ನು ಪ್ರತ್ಯಕ್ಷವಾಗಿ ಅನುಭವಿಸಿದನು, ಏಕೆಂದರೆ ಅದೇ ಥೆಸಲೋನಿಕದ ವಿಶ್ವಾಸಿಗಳು ಅವನಿಗೆ ಉತ್ತೇಜನ ನೀಡಿದ್ದರು ಮತ್ತು ಅವನನ್ನು ರೂಪಿಸಿದ್ದರು. ನಿಮಗೆ ಮತ್ತು ನನಗೆ ಪ್ರೋತ್ಸಾಹಿಸಲು ಒಂದೇ ಅವಕಾಶವಿದೆ, ಪರಸ್ಪರ ಅರಳಲು ಮತ್ತು ಬೆಳೆಯಲು ಸಹಾಯ ಮಾಡುತ್ತದೆ. ನೀವು ಸ್ವೀಕರಿಸಿದ ಇತ್ತೀಚಿನ ಪ್ರೋತ್ಸಾಹ ಯಾವುದು? ಇಂದು ಅಥವಾ ಈ ವಾರ ನೀವು ಯಾರ ಹೃದಯಕ್ಕೆ ನೀರು ಹಾಕಬಹುದು? ಪ್ರಾರ್ಥನೆ ಮಾಡೋಣ. ತಂದೆಯೇ, ನಾನು ಸ್ವೀಕರಿಸಿದ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು ಮತ್ತು ಇತರರನ್ನು ಪ್ರೋತ್ಸಾಹಿಸಲು ನನಗೆ ಸಹಾಯ ಮಾಡಿರಿ. ಆಮೇನ್.